ಹಾಯ್ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11ಕ್ಕೆ shobha shetty ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟ ದಿನವೇ shobha shetty ಈಗಾಗಲೇ ಎಲ್ಲರ ವಿಷಯದಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಏನೆಲ್ಲ ಸುದ್ದಿ ಆಗ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನ ಇಲ್ಲಿ ನೋಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ನಿಮಗೆ ಯಾರು ಇಷ್ಟ ಅನ್ನೋದನ್ನ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಬಿಗ್ ಬಾಸ್ ಮನೆಗೆ ಕಾಲಿಡುತ್ತಿದ್ದಂತೆ ಕಿಡಿ ಹಚ್ಚಿದ shobha shetty, ಗಾಬರಿಯಿಂದ ವೈಲ್ಡ್ ಕಾರ್ಡ್ ಎಂಟ್ರಿಯ ಸ್ಪರ್ಧೆಯನ್ನು ನೋಡುತ್ತಾ ಕುಳಿತ ಮನೆ ಮಂದಿ. ಕನ್ನಡ ಬಿಗ್ ಬಾಸ್ ಸೀಸನ್ 11 50ನೇ ದಿನದಲ್ಲಿ ಕಾಲಿಡುತ್ತಿದ್ದಂತೆ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿಯಾಗಿದ್ದಾರೆ. ರಿಯಾಲಿಟಿ ಶೋನಲ್ಲಿ ಸ್ಪರ್ಧಿಯಾಗಿರುವ ರಜತ್ ಹಾಗೂ ಕಿರುತೆರೆ ನಟಿ shobha shetty. ಹಾಗೆ ರಜತ್ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಮೊದಲ ಬಾರಿ ಕಾಲಿಡುತ್ತಿದ್ದಾರೆ. ಆದರೆ shobha shetty ಕೆಲವು ತಿಂಗಳ ಹಿಂದೆ ತೆಲುಗು ಬಿಗ್ ಬಾಸ್ ಶೋನಲ್ಲಿ ಸ್ಪರ್ಧಿಯಾಗಿ ಎಲಿಮಿನೇಟ್ ಆಗಿ ಹೊರಬಂದಿರುವವರು. ವೀಕೆಂಡ್ ವಿತ್ ಕಿಚ್ಚ ಸುದೀಪ್ ಜೊತೆ ಮುಗಿದ ತಕ್ಷಣ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಪರಿಚಯಗೊಂಡಿದ್ದಾರೆ. ಮುಖ್ಯ ದ್ವಾರದಿಂದ ರಜತ್ ಎಂಟ್ರಿ ಕೊಟ್ಟಿರುವಾಗ ಬ್ಯಾಂಡ್ ಜೊತೆ ಕುಣಿದು ಬರುತ್ತಾರೆ. ಆದರೆ shobha shetty ಅಡುಗೆ ಮನೆಯಲ್ಲಿ ಬಚ್ಚಿಟ್ಟುಕೊಂಡು ಎಂಟ್ರಿ ಕೊಟ್ಟಿದ್ದಾರೆ. ತ್ರಿವಿಕ್ರಮ್, ನೀವು ಸ್ಟಾರ್ಟಿಂಗ್ನಿಂದ ಕಿತ್ತು ದಬಾಕಿರೋದನ್ನು ನಾನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ದಬಾಕುತ್ತೀನಿ ಎಂದು ರಜತ್ ಹೇಳಿ ಒಂದು ಕಾಯನ್ನು ಒಡೆದಿದ್ದಾರೆ. ಒಂದು ಸ್ನೇಹದ ವಿಚಾರದಲ್ಲಿ ನಂಬಿಕೆ ಅರ್ಹನಲ್ಲದ ವ್ಯಕ್ತಿ ಅಂದರು ಮಂಜು. ಫ್ರೆಂಡ್ ಫ್ರೆಂಡು ಅಂತ ಅವರ ಬಗ್ಗೆ ಇವರು ಮಾತನಾಡುತ್ತಿರುವ ಬಗ್ಗೆ ಇವರು ಮಾತನಾಡುತ್ತಿದ್ದಾರೆ, ಇವರ ಬಗ್ಗೆ ಅವರು ಮಾತನಾಡುತ್ತಿದ್ದಾರೆ. ಇನ್ನು ಮುಖವಾಡ ಹಾಕಿಕೊಂಡಿದ್ದಾರೆ ಗೌತಮಿ ಅವರು. ಅಂದೊಂದು ಮುಖವಾಡ ನಾನು ಬಯಲು ಮಾಡುತ್ತೀನಿ ಎಂದು shobha shetty ಕಾಯಿ ಒಡೆಯುತ್ತಾರೆ. ಕಾಯಿ ಒಡೆಯುತ್ತಾ ಪಕ್ಕಕ್ಕೆ ಹೋಗಿ ಬೀಳುತ್ತದೆ. ಅಯ್ಯೋ, ಕಾಯಿ ಕ್ರ್ಯಾಕ್ ಕೂಡ ಆಗಿಲ್ಲ ಎಂದು ಗೌತಮಿ ಟಾಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಕೆಳಗೆ ಇಳಿದು ಒಡೆಯುತ್ತೇನೆ ಎಂದು ಕಾಯಿಯನ್ನು ಜೋರಾಗಿ ಒಡೆಯುತ್ತಾರೆ shobha shetty. ಹೊಟ್ಟೆ ಉರಿಯುತ್ತಿದ್ದರೂ ಒಡೆಯಿರಿ ಒಡೆಯಿರಿ ಎಂದು ನಗುತ್ತಾ ಗೌತಮಿ ಉತ್ತರವನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಎಂಟ್ರಿ ಕೊಡುತ್ತಿದ್ದಂತೆ ಮನೆಯಲ್ಲಿ ಕಿತ್ತಾಡಿಕೊಂಡು ದೂರವಿದ್ದು ಸ್ಪರ್ಧಿಗಳನ್ನು ಒಂದಾಗುತ್ತಾರೆ. ಸುಮಾರು 2-3 ವಾರ ಕಾಲ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ನಾಮಿನೇಟ್ ಮಾಡುತ್ತಾರೆ. ಗಾಯಕ ಹನುಮಂತು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದರೂ ಕೂಡ ಬೇಗನೆ ಮನೆಯ ಜನರ ಜೊತೆ ಹೊಂದಾಣಿಕೆಯನ್ನು ಮಾಡಿಕೊಂಡಿದ್ದರು. ಆದರೆ ಈಗ ಬೆಂಕಿ ಹಚ್ಚಲೇಬೇಕೆಂದು ರಜತ್ ಮತ್ತು ಶೋಭಾ ಎಂಟ್ರಿ ಕೊಟ್ಟಿಸಿರುವುದನ್ನು ನೋಡಿ ವೀಕ್ಷಕರು ಮಿಶ್ರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.